ಹಾಯ್, ನಮಸ್ತೆ. ಪರೋಟ ಅಂತಂದರೆ ಎಲ್ಲರೂ ಆಲೂ ಪರೋಟ, ಗೋಬಿ ಪರೋಟ, ಪನ್ನೀರ್ ಪರೋಟ ಅಂತ ಕೇಳಿರ್ತಾರೆ. ಆದರೆ ಈ ವಿಡಿಯೋದಲ್ಲಿ ನಾನು ಸ್ವೀಟ್ ಪರೋಟ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ಗೋಧಿ ಹಿಟ್ಟನ್ನು ಚಪಾತಿ ದೋ ಎಲ್ಲ ಪ್ರಿಪೇರ್ ಮಾಡ್ತೀವಲ್ಲ, ಅದೇ ರೀತಿ ದೋ ಪ್ರಿಪೇರ್ ಮಾಡಿ ಒಂದು ಹಾಫ್ ಆನ್ ಅವರ್ ನಾನು ರೆಸ್ಟಿಗಿಟ್ಟು ಸಣ್ಣ ಸಣ್ಣ ಉಂಡೆಗಳು ಮಾಡಿ ನಾನಿಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೇಮ್ ಚಪಾತಿ ಮಾಡ್ತೀವಲ್ಲ, ಅದೇ ರೀತಿ ನಾವು ಲಟ್ಟಿಸ್ಕೊಳ್ಬೇಕು. ಸೊ ಇವಾಗ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ನೀವು ಲಟ್ಟಿಸ್ಕೊಳ್ಬೋದು. ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೊಳ್ಬೋದು, ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೊಳ್ಬೋದು. ಸೊ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಾಗೆ ತುಂಬ ತೆಳ್ಳಗೆ ಲಟ್ಟಿಸ್ಕೊಳ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿ ದಪ್ಪ ಇದ್ದರೂ ನಡೆಯುತ್ತೆ. ಸೊ ಇವಾಗ ಲಟ್ಟಿಸ್ಕೊಂಡಿದ್ದು ರೆಡಿ ಆಗಿದೆ. ನಾನಿದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಇದು ಕ್ರಶ್ಡ್ ಜಾಜರಿ ಅಂತಾರಲ್ಲ, ಲೈಕ್ ಆರ್ಗ್ಯಾನಿಕ್ ಬೆಲ್ಲ ಅಥವಾ ಪೌಡರ್ಡ್ ಬೆಲ್ಲ ಅಂತ ಹೇಳ್ತಾರಲ್ಲ, ಸೊ ಅದನ್ನು ನಾನಿಲ್ಲಿ ಸೇರಿಸ್ಕೊಂಡು ನೀಟಾಗಿ ತುಪ್ಪದ ಜೊತೆ ಬೆರೆಸ್ಕೊಂಡು ಈ ಚಪಾತಿ ಹಿಟ್ಟಿನ ನಾವು ಲಟ್ಟಿಸ್ಕೊಂಡಿದ್ದೀವಲ್ಲ ಅದಷ್ಟಕ್ಕೂ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಟೈಮಲ್ಲಿ ಬೇಕಾದರೆ ನೀವು ಸ್ವಲ್ಪ ಹುರಿದಿರೋ ಅಂಥ ಗಸಗಸೆ ಹಾಕ್ಕೊಳ್ಬೋದು, ಹಾಗೆ ಏಲಕ್ಕಿ ಕೂಡ ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಇನ್ಸ್ಟೆಂಟಾಗಿ ನೀವು ಚಪಾತಿ ಮಾಡ್ತಾ ಮಾಡ್ತಾ ಒಂದೊಂದು ಇದನ್ನು ಮಾಡ್ಕೊಳ್ಬೇಕು ಅಂತಂದರೆ ಇನ್ಸ್ಟೆಂಟಾಗಿ ಈ ರೀತಿ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ರೋಲ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ಬೋದು ನೀಟಾಗಿ ರೋಲ್ ಆಗುತ್ತೆ, ಯಾವುದೇ ರೀತಿ ಕ್ರ್ಯಾಕ್ಸ್ ಆಗೋದು, ಬ್ರೇಕ್ ಆಗೋದು ಏನೂ ಆಗಲ್ಲ. ಹಾಗೆ ಇಲ್ಲಿ ವೀಲ್ ಥರ ರೊಟೇಟ್ ಮಾಡಿಕೊಂಡು ಲಟ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಆ್ಯಸ್ it is ನಿಮಗೆ ಯಾವುದೇ ರೀತಿ ಬಟರ್ ಪೇಪರ್ ಆಗಲಿ ಇಲ್ಲ ಬಾಳೆ ಎಲೆ ಆಗಲಿ ಅದು ಬೇಕು ಅಂತ ಏನೂ ಇಲ್ಲ, ಜಸ್ಟ್ ಹಿಟ್ಟು ಹಾಕ್ಕೊಂಡೇ ನೀವು ಲಟ್ಟಿಸ್ಕೊಳ್ಬೋದು, ತುಂಬ ಈಸಿಯಾಗಿ ಬರುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಏಲಕ್ಕಿ ಪೌಡರು ಹಾಗೆ ಗಸಗಸೆ ಹಾಕ್ಕೊಂಡ್ರು ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಒಂಥರ ಡಿಫ್ರೆಂಟ್ ಆಗುತ್ತೆ. ಬಟ್ ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೇಕಂದ್ರೆ you can definitely try this. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದೊಂದು ಚಪಾತಿ ಹಾಕ್ತಾ ಹಾಕ್ತಾ ಸೆಂಟರಲ್ಲಿ ಇದನ್ನು ಕೂಡ ನೀವು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ನೀವು ನೋಡ್ಬೋದು ಎಷ್ಟು ಈಸಿಯಾಗಿ ನಾನು ಲಟ್ಟಿಸ್ತಾ ಇದ್ದೀನಿ, ಯಾವುದೇ ರೀತಿ ಆಗಲಿ ನನಗೆ ಅಂಟ್ಕೊಳ್ತಾ ಇದೆ ಅಂತ ಏನೂ ಇಲ್ಲ. ಸೊ ನೀಟಾಗಿ ಲಟ್ಟಿಸ್ಕೊಂಡು ಇದನ್ನು ಆಲ್ರೆಡಿ ನಾನು ಹೆಂಚು ಕಾಯೋಕ್ಕಿಟ್ಟಿದ್ದೆ. ಸೊ ಕಾದಿರೋ ಹೆಂಚು ಮೇಲೆ ಇದನ್ನು ಹಾಕ್ಕೊಂಡು ಎರಡೂ ಸೈಡ್ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಬೇಕು ಅಂತಂದರೆ ನೀವು ಮೇಲ್ಗಡೆಯಿಂದ ತುಪ್ಪ ಅಥವಾ ಎಣ್ಣೆ ಸೇರಿಸ್ಕೊಳ್ಬೋದು. ನಾನು ಸೇರಿಸ್ಕೊಳ್ತಾ ಇಲ್ಲ, because ನಾವು ಏನು ತುಪ್ಪ ಹಾಕಿರ್ತೀವಿ ಹಾಗೆ ಇಲ್ಲಿ ಸ್ವಲ್ಪ ಬೆಲ್ಲ ಕರಗುತ್ತಲ್ವ, ಸೊ ಹಾಗಾಗಿ ನಾನು ಯಾವುದೇ ರೀತಿ ಮತ್ತೆ ಎಕ್ಸ್ಟ್ರಾ ತುಪ್ಪ ಹಾಕ್ತಾಯಿಲ್ಲ. ಸೊ ಎರಡೂ ಕಡೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಜಸ್ಟ್ ನಮಗೆ ಸ್ವಲ್ಪ ಹಿಟ್ಟು ಹಸಿ ಹಸಿ ಅನ್ನಿಸ್ಬಾರ್ದು ಅಷ್ಟೇ. ಇದಕ್ಕೆ ಈ ಥರ ಮಾಡಿಕೊಂಡ್ರೆ ಟೇಸ್ಟಿಯಾಗಿರೋ ಕ್ರಿಸ್ಪಿಯಾಗಿರುವಂಥ ಸ್ವೀಟ್ ಪರಾಟ ಅಥವಾ ಸಿಹಿ ಪರಾಟ ರೆಡಿ.